Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. Hi friends, ನಮ್ಮ ಹೇರ್ನ ತಿಕ್ಕಾಗಿ, ಸಿಲ್ಕಾಗಿ, ಶೈನಾಗಿ, ಹೇರ್ ಫಾಸ್ಟಾಗಿ ಗ್ರೋತ್ ಮಾಡ್ಕೊಳ್ಳೋದಕ್ಕೆ ನಾವು ಒಂದು ಜೆಲ್ನ ರೆಡಿ ಮಾಡ್ಕೊಳ್ಳೋಣ. ಈ ಜೆಲ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಫಸ್ಟ್ಗೆ ಒಂದು ಬೌಲ್ಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ತ್ರೀ ಟೇಬಲ್ ಸ್ಪೂನಷ್ಟು ನಾನು ಫ್ಲ್ಯಾಕ್ಸ್ ಸೀಡ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ರೈಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ಲಾಕ್ಸ್ ಸೀಡ್ಸ್ ನಮ್ಮ ಹೇರ್ಗೆ ಮಾಯ್ಶ್ಚರೈಸ್ ಮಾಡುತ್ತೆ, ಕಂಡೀಷ್ನರಿಂಗ್ ಮಾಡುತ್ತೆ ಮತ್ತು ಹೇರ್ ಸಿಲ್ಕಾಗಿ, ಶೈನಾಗಿ, ಸಾಫ್ಟಾಗಿ, ಹೇರ್ ಗ್ರೋತ್ ಫಾಸ್ಟಾಗಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ರೈಸ್ ಕೂಡ ಅಷ್ಟೇ, ಅದು ನಮ್ಮ ಸ್ಕಿನ್ಗೂ ಒಳ್ಳೆಯದು, ಹೇರ್ಗೂ ಒಳ್ಳೆಯದು. ಇದನ್ನು ಕುದಿಸ್ಕೊಳ್ಳೋವಾಗ ನಾರ್ಮಲ್ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ಇದು ಅಂಟು ಥರ ಬರುತ್ತೆ. ಈ ಥರ ಅಂಟು ಅಂಟು ಬಂದರೆ ಈ ಜೆಲ್ ರೆಡಿಯಾಗಿದೆ ಅಂತ. ರೆಡಿಯಾಗಿರೋ ಜೆಲ್ನ ನೀವು ಸೋಸ್ಕೊಳ್ಳಿ ಒಂದು ಬೌಲ್ಗೆ. ಬಿಸಿ ಇದ್ದಾಗಲೇ ಸೋಸ್ಕೋಬೇಕು, ತಣ್ಣಗಾದ್ಮೇಲೆ ಸೋಸೋಕ್ಕಾಗಲ್ಲ. ತಣ್ಣಗಾದರೆ ಬಟ್ಟೆಯಲ್ಲಿ ಹಾಕಿ ಹಿಂಡಿ ಇಸ್ಕಿ ತೆಗಿಬೇಕು. ಅಷ್ಟೆಲ್ಲ ನಮ್ಮ ಹೆಣ್ಮಕ್ಳ ಹತ್ರ ಟೈಮೂ ಇರಲ್ಲ, ಅವ್ರಿಗೆ ಅಷ್ಟು ರಿಸ್ಕ್ ತೊಗೊಳಕ್ಕೂ ಇಷ್ಟನೂ ಇರಲ್ಲ ಅಂತ ಗೊತ್ತು. ಅದಕ್ಕೆ ಈ ಥರ ಆದರೆ ಈಸಿಯಾಗಿ ಜೆಲ್ಲೆಲ್ಲ ಬಂದ್ಬಿಡುತ್ತೆ. ಸೋಸ್ಕೊಂಡಾದಮೇಲೆ ಈ ಜೆಲ್ಗೆ ನಾವು ಬಿಸಿ ಇದ್ದಾಗಲೇ ಒನ್ ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೋಬೇಕು. ಹಾಗೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಹಾಕೋಬೇಕು. ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಆಪ್ಷನಲ್, ಇದ್ದರೆ ತೊಗೊಳ್ಳಿ, ಇಲ್ಲಾಂದ್ರೂ ನಡೀತೆ. ಕೊಬ್ಬರಿ ಎಣ್ಣೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಬಿಸಿ ಇದ್ದಾಗಲೇ ಆ್ಯಡ್ ಮಾಡಿದ್ರೆ ಮಾತ್ರ ಅದು ಮಿಕ್ಸ್ ಆಗುತ್ತೆ. ತಣ್ಣಗಾದ್ಮೇಲೆ ನೀವು ಎಷ್ಟೇ ಆ್ಯಡ್ ಮಾಡಿದ್ರು ಅದು ಮಿಕ್ಸ್ ಆಗಲ್ಲ. ಮಿಕ್ಸ್ ಆದಮೇಲೆ ನೀಟಾಗಿ ನೀವು ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ಈ ಜೆಲ್ನ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ತಲೆ ಬಾಚ್ಕೊಳ್ಳಿ. ಯಾಕೆಂದರೆ ನಾವು ಏನೇ ಹೇರ್ಗೆ ಅಪ್ಲೈ ಮಾಡಿದ್ರು ಫಸ್ಟ್ ತಲೆ ಬಾಚ್ಕೋಬೇಕು. ಆಮೇಲೆ ಏನಾದರೂ ಹೇರ್ಗೆ ಒಂದು ಮಾಸ್ಕ್ ಆಗಿರ್ಬೋದು, ಒಂದು ಜೆಲ್ ಆಗಿರ್ಬೋದು ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲಿಗೆ ಈ ಜೆಲ್ನ ಸ್ಕ್ಯಾಲ್ಪಿಂದ ಅಪ್ಲೈ ಮಾಡ್ಕೊಂಡು ಬರಬೇಕು. ನಮ್ಮ ಸ್ಕ್ಯಾಲ್ಪಿಂದ ಅಪ್ಲೈ ಮಾಡ್ಕೊಂಡು ಬಂದರೆ ನಮ್ಮ ರೂಟಿಂದನೇ ನಮ್ಮ ಹೇರ್ ಲೆಂತ್ ಚೆನ್ನಾಗಿ ಬೆಳೆಯೋದು. ಅದಕ್ಕೆ ಮೊದಲು ನೀವು ಸ್ಕ್ಯಾಲ್ಪ್ಗೆ ಹಚ್ಕೊಳ್ಳಿ. ಹಚ್ಕೊಳ್ಳೋವಾಗ ಪಾರ್ಟಿಷನ್ ತಗೊಂಡು ನೀಟಾಗಿ ನಮ್ಮ ರೂಟ್ಗೆ ಹೋಗ್ತಾ ಇದೆಯಾ, ತಲೆಯಲ್ಲಿ ನೀಟಾಗಿ ಅದು ಇದಾಗ್ತಾ ಇದೆಯಾ ಅಂತ ನೋಡಿಕೊಂಡು ನೀವು ನೀಟಾಗಿ ಹಚ್ಕೋಬೇಕು. ಅಗಸೆ ಬೀಜ ಮತ್ತು ಅಕ್ಕಿ ಹಾಕಿ ನಾವು ಈ ಜೆಲ್ನ ಪ್ರಿಪೇರ್ ಮಾಡ್ಕೊಂಡಿರೋದ್ರಿಂದ ನಮ್ಮ ಹೇರ್ ಡಬಲ್ ಬೆನಿಫಿಟ್ಸಿಂದ ಹೇರ್ ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ರೈಸು ಅಷ್ಟೇ, ಫ್ಲಾಕ್ಸ್ ಸೀಡ್ಸು ಅಷ್ಟೇ ನಮ್ಮ ಹೇರ್ಗೆ ತುಂಬಾ ಒಳ್ಳೆ ಕಂಡೀಷ್ನರ್ ಕೊಡುತ್ತೆ, ಮಾಯ್ಶ್ಚರೈಸ್ ಕೊಡುತ್ತೆ. ಎಷ್ಟೇ ನಿಧಾನವಾಗಿ ಬೆಳೆಯುವಂಥ ಕೂದಲಿರೋರ್ಗೂ ಕೂಡ ಫಾಸ್ಟಾಗಿ ಇದು ತುಂಬ ಲಾಂಗಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಹೇರ್ ಕೂಡ ತುಂಬ ಸಿಲ್ಕಾಗಿ ಶೈನಿಯಾಗಿರುತ್ತೆ. ಇದನ್ನು ತಲೆಗೆ ಅಪ್ಲೈ ಮಾಡ್ಕೊಂಡು ಆದಮೇಲೆ ಒಂದು ಸರ್ತಿ ನೀಟಾಗಿ ಸ್ಕ್ಯಾಲ್ಪ್ನ ಮಸಾಜ್ ಮಾಡ್ಕೊಳ್ಳಿ. ಸ್ಕ್ಯಾಲ್ಪ್ ಮಸಾಜ್ ಆದಮೇಲೆ ಆಮೇಲೆ ನಾವು ಹೇರ್ ಲೆಂತ್ಗೆ ಈ ಜೆಲ್ನ ಅಪ್ಲೈ ಮಾಡಬೇಕು. ಲೆಂತ್ಗೆ ಅಪ್ಲೈ ಮಾಡ್ಕೊಳ್ಳೋವಾಗಲೂ ಅಷ್ಟೇ, ನಾವು ಸ್ವಲ್ಪ ಸ್ವಲ್ಪನೇ ಕೂದಲು ತಕ್ಕೊಂಡು ತೀರಾ ಬುಡದಿಂದ ಹಿಡಿದು ಕೊನೆ ತುದಿವರೆಗೂ ಹಚ್ಚಬೇಕು. ಆ ಥರ ಹಚ್ಚಿದ್ರೆ ನಮ್ಮ ಹೇರು ಸಾಫ್ಟಾಗೂ ಇರುತ್ತೆ, ಹಾಗೆ ಸ್ಟ್ರೈಟಾಗೂ ಇರುತ್ತೆ. ಈ ಜೆಲ್ನ ಹಚ್ಕೊಳ್ಳೋವಾಗ ನೀವು ಯಾವುದು ಬ್ರಷ್ನ ಯೂಸ್ ಮಾಡಬೇಡಿ, ಕೈಯಿಂದನೇ ಹಚ್ಕೊಳ್ಳಿ. ಕೈಯಿಂದನೇ ಹಚ್ಕೊಂಡ್ರೆ ಮಾತ್ರನೇ ನಮಗೆ ಹೇರ್ಗೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬಹುದು. ಇದು ಏನು ಸ್ಮೆಲ್ಲು ಬರಲ್ಲ, ಹೇರಲ್ಲೂ ಅಷ್ಟೇ ನಮ್ಮ ಕೈಯಲ್ಲೂ ಅಷ್ಟೇ ಸ್ಮೆಲ್ಲು ಇರಲ್ಲ, ಸ್ಟಿಕ್ಕಿ ಥರನೂ ಇರಲ್ಲ, ನಾರ್ಮಲ್ ವಾಟರ್ ಥರನೇ ಇರುತ್ತೆ. ಕೈಗೆ ಏನಾದರೂ ಸ್ಮೆಲ್ ಬರುತ್ತೆ ನಾವು ಕೈಯಿಂದ ಹಚ್ಚೋಕ್ಕೆ ಅನ್ನೋಕ್ಕೆ ಸ್ಮೆಲ್ಲೇನಿರಲ್ಲ. ಸೊ ಅದರಿಂದ ಕೈಯಿಂದನೇ ಹಚ್ಕೊಳ್ಳಿ. ಈ ಜೆಲ್ನ ಎಷ್ಟು ಸರ್ತಿ ಹಚ್ಚಬೇಕು ಅಂತ ಅಂದರೆ ನಮ್ಮ ಹೇರ್ ಕಂಡೀಷನ್ ಹೆಂಗಿರುತ್ತೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕನಂತೆ ನಾವು ಅಪ್ಲೈ ಮಾಡ್ಕೋಬೇಕು.
ನಮ್ಮ ಹೇರ್ ತುಂಬ ಫ್ರಿಝಿ ಆಗಿದೆ, ಸ್ಪ್ಲಿಟ್ ಹೇರ್ಸ್ ಆಗಿದೆ, ಯಾವಾಗಲೂ ಕಟ್ಟಾಗ್ತಾ ಇರುತ್ತೆ, ಲಾಂಗಾಗಿ ಬೆಳೀತಾನೆ ಇಲ್ಲ, ಹೇರ್ ಗ್ರೋತ್ ಆಗ್ತಾ ಇಲ್ಲ ಅನ್ನೋರು ವಾರದಲ್ಲಿ ಮೂರು ಸರ್ತಿ ಮಾಡಲೇಬೇಕು. ಇಲ್ಲ ನಮ್ಮ ಹೇರ್ ನಾರ್ಮಲ್ ಆಗಿದೆ, ತುಂಬ ಫ್ರಿಝಿ ಆಗಿರುತ್ತೆ ಅಷ್ಟೇ ಅಂತ ಅನ್ನೋರು ವಾರದಲ್ಲಿ ಎರಡು ಸರ್ತಿ ಅಥವಾ ಒಂದು ಸರ್ತಿ ಮಾಡಿ ಸಾಕು. ನಮ್ಮ ಹೇರ್ ಲಾಂಗಾಗೂ ಇದೆ, ನ್ಯಾಚುರಲಾಗೂ ಇದೆ ಅಂತ ಅನ್ನೋರು ಇದು ಒಂದು ಮಾಯ್ಶ್ಚರೈಸರ್ ಆಗಿ ಅಥವಾ ಒಂದು ಕಂಡೀಷನರ್ ಆಗಿ ಅಥವಾ ಸಿಲ್ಕ್ ಮತ್ತು ಶೈನ್ ಆ್ಯಡ್ ಮಾಡೋದಕ್ಕೋಸ್ಕರ ಅಂದರೆ ನೀವು ಎರಡು ವಾರಕ್ಕೆ ಒಂದು ಸರ್ತಿ ಮಾಡಿದ್ರೆ ಸಾಕು. ನಮ್ಮ ಹೇರ್ ಕಂಡೀಷನ್ ಹೆಂಗಿದೆ ಅಂತ ನೀವು ನಿಮಗೆ ಗೊತ್ತಿರುತ್ತಲ್ವ, ಅದಕ್ಕೆ ತಕ್ಕನಂತೆ ನೀವು ಇದನ್ನು ಎಷ್ಟು ಸರ್ತಿ ಯೂಸ್ ಮಾಡ್ಬೋದು ಅಂತ ನೋಡಿಬಿಟ್ಟು ಮಾಡ್ಕೊಳ್ಳಿ. ಹೆಣ್ಮಕ್ಳಿಗೆಲ್ಲ ಉದ್ದ ಕೂದಲಿರಬೇಕು ಅಂತ ಆಸೆ ಅಂತೂ ಇರುತ್ತೆ, ಆದರೆ ಅದಕ್ಕೋಸ್ಕರ ನಾವು ಏನಾದರೂ ಒಂದು ಮಾಡಬೇಕು, ಏನಾದರೂ ಅಪ್ಲೈ ಮಾಡಬೇಕು ಅಂದರೆ ತುಂಬಾ ಬೋರು, ಬೇಜಾರಾಗ್ಬಿಡುತ್ತೆ ಅವ್ರಿಗೆ. ನಾವು ತುಂಬ ದುಬಾರಿ ಇರೋ ಅಂಥ ಶ್ಯಾಂಪು ತೊಗೊಂಬಂದು ಹಚ್ಚೋದು, ಕಂಡೀಷ್ನರ್ ತೊಗೊಂಬಂದು ಹಚ್ಚೋದು, ಮತ್ತು ಸಿರಮ್ ತೊಗೊಂಬಂದು ಹಚ್ಚೋದು, ಇದಕ್ಕೆಲ್ಲ ನಮ್ಮ ಹತ್ರ ದುಡ್ಡಿರಲ್ಲ. ಹಾಗೆ ಹಾಗೆ ಒಂದು ಒಳ್ಳೆ hair care ಗೆ ಹೋಗಿ ನಾವು ಟ್ರೀಟ್ಮೆಂಟ್ ತೊಗೊಳಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋರಿಗೆ ಇದು ಒಂದು ಒಳ್ಳೆ ಹೋಮ್ ರೆಮಿಡಿ, ಮನೆ ಮದ್ದು ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಇದರಿಂದ. ಯಾವುದನ್ನೇ ಆಗಲಿ ನಾವು ಒಂದು ಸರ್ತಿ ಹಚ್ಚಿದ ತಕ್ಷಣ ರಿಸಲ್ಟ್ ಸಿಗಲ್ಲ. ನಮ್ಮ ಹೇರ್ ತುಂಬಾ ಡ್ಯಾಮೇಜ್ ಆಗಿದ್ರೆ ನಾವು ಅಟ್ಲೀಸ್ಟ್ ಒಂದು ಮಂತ್ ಆದರೂ ಇದನ್ನು ಟ್ರೈ ಮಾಡಿ ನೋಡಬೇಕು. ಟ್ರೈ ಮಾಡಿದ್ರೆ ಅಂತೂ ನಿಮಗೆ ಒಳ್ಳೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ, ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಫ್ಲಾಕ್ಸ್ ಸೀಡ್ಸ್ ನಮ್ಮ ಹತ್ರದಲ್ಲಿರೋ ಎಲ್ಲ ಅಂಗಡಿಲೂ ಸಿಗುತ್ತೆ. ಅದೊಂದು ನಲ್ವತ್ತು ರೂಪಾಯಿ ಕೊಟ್ಟರೆ ಕಾಲು ಕೆ ಜಿ ಅಷ್ಟು ಕೊಟ್ಬಿಡ್ತಾರೆ. ನಾವು ಅಷ್ಟು ತೊಗೊಂಬಂದು ಇಟ್ಕೊಂಡ್ರೆ ವರ್ಷಾನುಗಟ್ಲೆ ಬರುತ್ತೆ ಅದು. ನೋಡಿ, ನಾನು ಹೇರ್ ವಾಶ್ ಮಾಡ್ಕೊಂಡ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಹೇರ್ ವಾಶ್ ಮಾಡ್ಕೊಂಡ್ಮೇಲೆ ಏನು ಸಿರಮ್ ಆ ಥರ ಎಲ್ಲ ಏನೂ ಅಪ್ಲೈ ಮಾಡಿಲ್ಲ. ಎಷ್ಟು ಸಾಫ್ಟಾಗಿದೆ ಅಂತ ಅಂದರೆ, ನಮಗೆ ಇದು ಎಗ್ ವೈಟ್ನ ಅಪ್ಲೈ ಮಾಡಿಕೊಂಡ್ರೆ ಎಷ್ಟು ಸಾಫ್ಟಾಗಿ ಬರುತ್ತೆ, ಅಥವಾ ಯಾವ್ದಾದ್ರು ಕಂಡೀಷ್ನರ್ ಅಪ್ಲೈ ಮಾಡಿದ್ರೆ ಯಾವ ಥರ ರಿಸಲ್ಟ್ ಬರುತ್ತೋ ಆ ಥರ ನಮಗೆ ಸಾಫ್ಟಾಗಿ ಫೀಲ್ ಆಗ್ತಾ ಇರುತ್ತೆ. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಒಂದು ಟಿಪ್ಸ್ನ ಜೊತೆ. ಅಲ್ಲಿವರೆಗೂ thanks for watching.